ಹುಮ್ನಾಬಾದ್ ತಾಲೂಕಿನ ಸಿಂದನ್ಕೇರ ಗ್ರಾಮದ ಭವಾನಿ ಮಂದಿರದ ಹತ್ತಿರ ಸಾಯಂಕಾಲ 5 ಗಂಟೆಗೆ ಆರ್ಬಿಟ್ ಸಂಸ್ಥೆಯ ಸಹಯೋಗದಿಂದ ಮತದಾನ ಜಾಗೃತಿ ಮೂಡಿಸುವ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ನೋಡ್ರಿ ಜನಗಳೇ, ತಮಗೆಲ್ಲರಿಗೂ ಗೊತ್ತದ, ಬರುವ ಚುನಾವಣೆ ಅದ ಈ ಮುಂದಿನ ತಿಂಗಳು. ಈ ಒಂದು ಚುನಾವಣೆದಾಗ ಈ ತಿಮ್ಮೇಗೌಡಗ ಪ್ರಚಂಡ ಬಹುಮತ ನೀಡಿ ತಾವು ಸಹಕರಿಸಿ ಒಂದು ಗೆಲುವು ಆಗಿಸ್ಕೊಡ್ತಾರೆ ಅಂತೇಳಿ ನಿಮ್ ಬಾಗಿಲ್ತನ ಬಂದಿನಿ. ನೀವು ಆಶೀರ್ವಾದ ಮಾಡ್ತಾರೆ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಕುಂತಿದೆ.
ಇನ್ನ ಎಷ್ಟು ಟಿವಿ ನೋಡ್ತೀವಿ? ಬಾ, ಓಟ್ ಹಾಕ್ಲಕ್ ಹೋಗರಿ, ಬಿಸಿಲು ಭಾಳ ಐತದ.
ನಾ ಬರಲ್ಲಪ್ಪ, ನಂದೊಂದು ಓಟ್ಲಿಂದ ಏನು ಬದಲಾವಣೆ ಆಗಲ್ಲ, ನಾ ಓಟ್ ಹಾಕ್ಲಕ್ ಬರಲ್ಲಪ್ಪ.
ಹಂಗಂದ್ರೆ ಹೆಂಗ? ನನ್ನನ್ನು ಓಟು ಏನ್ ಬದಲಾವಣೆ ಅಂತ ಈ ರೀತಿ ಎಲ್ಲ ನಾವು ತಿಳ್ಕೊಬಾರ್ದಾಯ್ತದ. ಯಾಕಂದ್ರ ನಮ್ಮ ಒಂದೊಂದು ಓಟಿಗೆ ಬಹಳ ಅತಿ ಅಮೂಲ್ಯವಾದ ಬೆಲೆ ಅದ. ಅದ್ರ ಸಲುವಾಗಿ ನಾವು ಕಡ್ಡಾಯವಾಗಿ ಓಟ್ ಹಾಕ್ಬೇಕಾಯ್ತದ. ಇದು ನಮಗ ಸಂವಿಧಾನ ಕೊಟ್ಟಿದ್ದು ಹಕ್ಕದ. ಅದ್ರ ಸಲುವಾಗಿ ಹನಿ ಹನಿ ಗೂಡಿದ್ರೆ ಹಳ್ಳ ಆಗ್ತದ.
ಈ ಅಭಿಯಾನದಲ್ಲಿ ತಪ್ಪದೇ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಹಾಗೂ ಯಾವುದೇ ಕಾರಣಕ್ಕೆ ಹಣದ ಆಮಿಷಕ್ಕೆ ಒಳಗಾಗಿ ಹಣಕ್ಕೆ ಮತವನ್ನು ಮಾರಿಕೊಳ್ಳಬೇಡಿ ಮತ್ತು ಮತದಾನ ಮಾಡುವುದು ನಮ್ಮ ಹಕ್ಕು ಹಾಗೂ ನಮ್ಮ ಕರ್ತವ್ಯ ಇದೆ ಎಂದು ಆರ್ಬಿಟ್ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಕಿರುನಾಟಕ ಪ್ರದರ್ಶಿಸುವ ಮುಖಾಂತರ ಜನರಲ್ಲಿ ಅರಿವು ಮೂಡಿಸಿದರು. ಅದೇ ರೀತಿ ಲಿಂಗ ಸಮಾನತೆಯ, ಮಾನಸಿಕ ಅಸ್ವಸ್ಥರ ಹಾಗೂ ಕ್ಯಾನ್ಸರ್ ರೋಗದ ಕುರಿತು ಅರಿವು ಮೂಡಿಸಿದರು. ಈ ಅಭಿಯಾನದಲ್ಲಿ ಆರ್ಬಿಟ್ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ವಿಕ್ಟರ್ ವಾಸ್, ಕಾರ್ಯಕ್ರಮಗಳ ವ್ಯವಸ್ಥಾಪಕರಾದ ಸಿಸ್ಟರ್ ವಿಲ್ಮಾ ಹಾಗೂ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮಸ್ಥರು ಸೇರಿ 120 ಜನ ಉಪಸ್ಥಿತರಿದ್ದರು.